Hi friends, good morning, welcome back to my YouTube channel. ನಿನ್ನೆ ನೈಟು ಟ್ರೈನ್ ಹತ್ತಿದ್ವಿ ಬೆಂಗಳೂರಿಂದ ಹುಬ್ಳಿಗೆ. ಇವಾಗ ಆಲ್ಮೋಸ್ಟ್ 6:30 ಆಗ್ತಾ ಬಂತು, 7ಗೆ ರೀಚ್ ಆಗುತ್ತೆ ಹುಬ್ಳಿ. ಇವಾಗ ರೀಚ್ ಆಗುತ್ತೆ, ಮನೆಗೆ ಹೋಗ್ಬೇಕು, 7 ಗಂಟೆ ಆಗುತ್ತೆ ಅಷ್ಟೊತ್ತಿಗೆ. ನೈಟು ಸ್ಲೀಪರ್ ಬುಕ್ ಮಾಡಿದ್ವಿ, 11 ಓ ಕ್ಲಾಕಿಗಿತ್ತು ಬೆಂಗಳೂರಿಂದ ಟ್ರೈನು. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಟಿಫನ್ ಎಲ್ಲ ಮಾಡಿ, ಅಣ್ಣಂಗೆ ಬಟ್ಟೆ ಇರಲಿಲ್ಲ ಅಂತಂದರು, ಚೆನ್ನಾಗಿರೋದು ಅಲ್ಲಿ ತಂದಿದ್ದ, ಚೆನ್ನಾಗಿಲ್ಲ ಅಂದರು ಆಂಟಿ. ಮತ್ತೆ ಹೊಸ ತರೋಣ ಅಂತ ಇಲ್ಲೊಂದು ಮಾಲ್ ಕರ್ಕೊಂಬಂದಿದ್ರು, ಅಲ್ಲೇ ಅವ್ರ ಮನೆ ಹತ್ರ ಅಕ್ಷಯ ಪಾರ್ಕ್ ಹತ್ರ. ಇಲ್ಲಿ ಒಂದು ನಮ್ಗೆ ಇಷ್ಟ ಆಗಿರೋದು ಒಂದೆರಡು ಬಟ್ಟೆ ಸೆಲೆಕ್ಟ್ ಮಾಡಿ ತೊಗೊಂಡ್ವಿ. ಹಾಗೆ ಮಕ್ಕಳು ಒಂದೆರಡು ಟಾಯ್ಸ್ ತೊಗೊಂಡ್ರು. ಮನೆಗೆ ಬರೋಷ್ಟೊತ್ತಿಗೆ ನಮ್ಮ ತಂಗಿ ಮಕ್ಕಳು, ನಮ್ಮ ಮಮ್ಮಿ ಅಪ್ಪ ಎಲ್ಲರೂ ಬಂದಿದ್ದರು. ಆಟ ಆಡ್ತಾ ಇದ್ದಾರೆ ಮಕ್ಕಳು.
ಭಾಳ ಒಂದ್ ಮಾಡ್ಲಿಲ್ಲ, ಎಲ್ಲ ಅತ್ತಿ ಮಾಡಿಬಿಟ್ಟ. ಎರಡದವು ಮಾರಿ.
ಆಲ್ಮೋಸ್ಟ್ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ರು ಆಂಟಿ ಬರೋ ಅಷ್ಟೊತ್ತಿಗೆ, ರೊಟ್ಟಿ ಪಲ್ಯ ಎಲ್ಲ ಅನ್ನ ಸಾರು. ನಮ್ಮ ಅಕ್ಕಾರು ಬಂದರು, ಒಂದು 2 ಗಂಟೆ ಆಗೋಷ್ಟೊತ್ತಿಗೆ ಎಲ್ಲರೂ ಬಂದಿದ್ದರು. ಊಟ ಮಾಡ್ತಾಯಿದ್ದೀವಿ, ಮಕ್ಕಳೆಲ್ಲ ಹೊರಗಡೆನೂ ಊಟ ಆಡಿಸಿದ್ವಿ. ಊಟ ಮಾಡಿ ಆಟ ಆಡ್ತಾಯಿದ್ದಾರೆ, ನಾವೆಲ್ಲರೂ ಸೇರಿ ಊಟ ಮಾಡ್ತಾಯಿದ್ದೀವಿ. ನನಗಂತೂ ರೊಟ್ಟಿ ತಿಂದರೆ ತುಂಬ ಇಷ್ಟ, ತುಂಬ ದಿನ ಇತ್ತು ರೊಟ್ಟಿನೇ ತಿಂದಿರಲಿಲ್ಲ, ಹೊಟ್ಟೆ ಬೇರೆ ಸರಿ ಇರಲಿಲ್ಲ, ಹಾಗಾಗಿ ಒಂದೇ ರೊಟ್ಟಿ ತಿಂದೆ. ನಾಳೆ ಫಂಕ್ಷನ್ ಇರೋದು, ಆಲ್ಮೋಸ್ಟ್ ಎಲ್ಲರೂ ಇವತ್ತೇ ಬಂದಿದ್ದಾರೆ, ಇನ್ನೊಂದು ಸ್ವಲ್ಪ ಜನ ನಾಳೆ ಬರ್ತಾರೆ. ಊಟ ಗೀಟ ಎಲ್ಲ ಮಾಡಿ ಹೊರಗಡೆ ಆಟ ಆಡಿಸ್ತಾ ಇದ್ದೀವಿ. ಮನೆ ಮುಂದೆ ಕೂರೋಕ್ಕೆಲ್ಲ ಚೆನ್ನಾಗಿ ಜಾಗ ಇದೆ, ಕೂತ್ಕೊಂಡಿದ್ದೀವಿ ಅಷ್ಟೇ. ಹೀಗೆ ಸ್ವಲ್ಪ ಮಕ್ಕಳನ್ನ ವಾಕಿಂಗ್ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ, ಹಾಗೆ ಸುಮ್ಮನೆ ಒಂದು ರೌಂಡ್ ಹಾಕಿ ಬರ್ತೀವಿ ಮನೆ ಹತ್ರ ಹೋಗಿ. ಇವು ನಾಲ್ಕು ಹೆಚ್ಚು ಕಮ್ಮಿ ಅಷ್ಟೇ ಇದ್ದಾವೆ, ಚಿಕ್ಕ ಚಿಕ್ಕ ಮಕ್ಕಳು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಒಂದಿನ ಎರಡು ದಿನ ಚೆನ್ನಾಗಿ ಆಟ ಆಡ್ತಾರೆ, ಒಂದು ವಾರ ಇದ್ಬಿಟ್ರೆ ಜಗಳ ಸ್ಟಾರ್ಟ್ ಮಾಡ್ಕೊತಾರೆ. ಇವತ್ತಂತೂ ಯಾರೂ ಜಗಳ ಆಡಿಲ್ಲ, ಚೆನ್ನಾಗಿ ಆಟ ಆಡಿದರು. ಹಾಗೆ ಒಂದು ರೌಂಡ್ ವಾಕ್ ಹೋಗೋಣ ಅಂತ ಅಪ್ಪ, ನಾನು, ನಮ್ಮ ಅಕ್ಕನ ಮಕ್ಕಳು ಒಂದು 5 ಜನ ಎಲ್ಲರೂ ಸೇರಿ ಒಂದು ರೌಂಡ್ ವಾಕ್ ಬಂದ್ವಿ. ಅಲ್ಲೊಂದು ಅಂಗಡಿ ಇತ್ತು, ಏನಾದ್ರು ತಿಂಡಿ ಕೊಡಿಸು ಅಂದರು. ಫೋನ್ಪೇ ಇರಲಿಲ್ಲ, ಹಂಗೆ ಒಂದು ಅಪ್ಪನ ಹತ್ರ ಪೈಸೆ ಇಸ್ಕೊಂಡು ಒಂದು ಸ್ವಲ್ಪ ಚಾಕ್ಲೇಟ್ ಕೊಡಿಸ್ದೆ ಅಷ್ಟೇ. ಇವಾಗ ಮನೆಗೆ ಹೋಗ್ಬೇಕು. ಮನೆ ಹತ್ರನೇ ಅಲ್ಲೇ ಒಂದು ದೇವಸ್ಥಾನ ಇದೆ, ನಮ್ಮ ಆಂಟಿ ಮನೆ ಮುಂದೆನೇ ಇರೋದು, ಮೈಲಾರಂಗೇಶ್ವರ. ಅಲ್ಲಿ ದೇವಸ್ಥಾನ ಚೆನ್ನಾಗಿದೆ, ಪಾರ್ಕ್ ಎಲ್ಲ ಇದೆ, ಅಲ್ಲೇ ಕೂತ್ಕೊಂಡ್ವಿ ಸ್ವಲ್ಪ ಹೊತ್ತು ಹೋಗಿ.
ಇವಾಗ ಮನೆಗೆ ಹೋಗಿ ಮಕ್ಕಳಿಗೆಲ್ಲ ಊಟ ಮಾಡಿಸಿ ಸ್ವಲ್ಪ ಹೊತ್ತು ಮಲಗಿಸ್ಬೇಕು. ಮನೆ ಮುಂದೆ ಪೆಂಡಾಲೆಲ್ಲ ಹಾಕ್ತಾಯಿದ್ದಾರೆ ಸಾಯಂಕಾಲ ನಾಳೆ ಫಂಕ್ಷನ್ಗೆ. ನಮ್ಮ ತಂಗಿ ಬೇರೆ ಬಂದಿಲ್ಲ, ಅವಳು ಚೆನ್ನಾಗಿ ಮೆಹಂದಿ ಹಾಕ್ತಾಯಿದ್ಲು ನಮ್ಮ ಆಂಟಿ ಮಗಳದ್ದು. ಸೊ ಇವತ್ತು ನೈಟ್ ಹೊರಡ್ತಾಳೆ. ಸೊ ನನಗೆ ಹೆಂಗೆ ಬರುತ್ತೋ ಹಂಗೆ ಹಾಕ್ತಾಯಿದ್ದೀನಿ. ಅಷ್ಟೊಂದು ಚೆನ್ನಾಗಿ ಹಾಕಕ್ಕೆ ಬರೋಲ್ಲ, ನನ್ಗೆ ಪ್ರಾಕ್ಟೀಸ್ ಇಲ್ಲ. ಮೊದಲೆಲ್ಲ ಹಾಕ್ತಿದ್ದೆ, ಬಟ್ ಈಗ ಮಕ್ಳು ಕರ್ಕೊಂಡು ಹಾಕೋಕ್ಕಾಗಲ್ಲ. ನಂಗೆ ಬಂದಂಗೆ ಎಲ್ಲರಿಗೂ ಹಾಕ್ತೆ. ನಾನು ಇನ್ನೂ ಹಾಕ್ಕೊಂಡಿಲ್ಲ, ಊಟ ಮಾಡಿ ಹಾಕ್ಕೋಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾಳೆ ಫಂಕ್ಷನ್ದು, ಅದೇ ಎಂಗೇಜ್ಮೆಂಟ್ ಅಂದರೆ ಹೋಳಿಗೆ ಉಣ್ಣೋದಂತಾರೆ ನಮ್ಮ ಉತ್ತರ ಕರ್ನಾಟಕ ಕಡೆ. ಆ ಫಂಕ್ಷನದ್ದು ಬ್ಲಾಗ್ ಹಾಕ್ತೀನಿ, ಎಲ್ಲರೂ ನೋಡಿ ಮಿಸ್ ಮಾಡದೆ. Thank you.